ಹಾಯ್ ಫ್ರೆಂಡ್, ನಮಸ್ಕಾರ ಎಲ್ರಿಗೂ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋ ಬಂದು ಗುರುವಾರ ಸಾಯಂಕಾಲ ಆಲ್ರೆಡಿ 5 o'clock ಆಗಿದೆ. ನಾನು ಮಗಳು ಅವ್ವ ಊರಿಗೆ ಹೊರಟಿದ್ದೀವಿ. ತುಂಬ ದಿನಗಳ ನಂತರ ಒಂದು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೊಸ್ದಾಗಿ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಬಟನ್ನ ಒತ್ತಿ ಅಂತ ಕೇಳ್ತಾ, ನಾಳೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ ನಾನು. ಮಗಳು ಇಲ್ಲೇ ಹೊತ್ತೇ ಹೋಗಬೇಕು ಅಂತ ತುಂಬ ಹಠ ಮಾಡಿದ್ರಿಂದ ಸಾಯಂಕಾಲ 5 o'clock ಆಗಿದೆ. ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಊರು ಅನ್ನೋದು ಗೊತ್ತಿಲ್ಲ. ಏನಕ್ಕೆ ಹೋಗ್ತಾ ಇದ್ದೀವಿ ಏನು ಅನ್ನೋದು ನಾನು ಮುಂದೆ ಹೋಯ್ತಾ ಹೋಯ್ತಾ ಶೇರ್ ಮಾಡ್ಕೋತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಫೈನಲಿ ಊರಿಗೆ ತಲುಪಿದ್ವಿ. ಊರಿಗೆ ತಲುಪೋ ಅಷ್ಟರಲ್ಲಿ 7 o'clock ಆಗಿತ್ತು. ಅಪ್ಪ ಕೂಡ ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಅಪ್ಪ, ನಾನು, ಮಗಳು ಮನೆಗೆ ಹೋಗ್ತಾ ಇದೀವಿ. ಬನ್ನಿ ಯಾರೆಲ್ಲ ಬಂದಿದ್ದಾರೆ ಅಂತ ನೋಡೋಣ. ನಾವು ಕೂಡ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಣಂತೆ.
ಗಾಡಿ ಏನಾಯ್ತಪ್ಪ?
ಯಾವ ಮನೆ ತವಿತ್ತು ಇವನು ಮೊಮ್ಮಗ ಬಂದ ದಾಲ್ ತಗೊಂಡು ಹೋಗ್ಬೇಕಾಯ್ತು.
ಹ್ಞೂ.
ಅವ್ನ ಗಾಡಿ ಮೇಲೆ ಬಂದು
ಹಾಯ್ ಫ್ರೆಂಡ್ಸ್, ಕಾಣಿಸ್ತೀರ ಅಂತ ಬೇಜಾರು ಮಾಡ್ಕೋಬೇಡಿ.
ನಿಮ್ಮ ಮಂಟೆ ಹಾಕೋಣ ಅಂತ ಬತ್ತಿ ಒಂದೆಲ್ಲ ಕೂತ್ಕೊಂಡು.
ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟರಲ್ಲಿ ಎಲ್ಲರೂ ಕೂಡ ಆಲ್ರೆಡಿ ಸೇರಿದ್ರು ಸುಮಾರು ಜನ. ಅವರು ಕೂಡ ನಾಳೆಗೆ ಎಲ್ಲ ಪ್ರಿಪೇರ್ ಮಾಡ್ಕೋತಾಯಿದ್ರು. ನಾವು ಕೂಡ ಅವ್ರ ಜೊತೆ ಹಾಗೆ ಟೈಮ್ ಸ್ಪೆಂಡ್ ಮಾಡಿದೆ.
ಹಸೆಕಲ್ಲಾದ್ರೂ ತೆಗಿಯ ಕಣಕ್ಕೆ, ಹಸೆಕಲ್ಲಾದ್ರೂ ತೆಗಿಯ.
ಬರ್ಲಾ? ಬಟ್ಟೆ.
ತಿರ್ಬರ್ಕೊಂಬಿಟ್ಟೆ.
ತಿರುಗಿ ಮುಚ್ಕೊಮ್ಮ, ಆಮೇಲೆ ಪರವಾಗಿಲ್ಲ ಈಗಲ್ಲ. ಅಲ್ಲಿ ಅಲ್ಲಿ.
ಒಂದ್ ಕಡೆ ಮಡಿಕಡೆ ಆಮೇಲೆ ಸೇತ್ಕತ್ತು ಅದೇನು ತೊಟ್ಟಿವ ಸೇತ್ಕತ್ತದೆ. ಹಂಗೆ ಸುಮ್ಮನೆ ಮಾಡಿ ಮಾಡಿ ಮಡಿಗೆ ಆಕಾರನ ಹಿಂದೆ ಸಣ್ಣ ಯಾವ ಆಯ್ತದೋ ದಪ್ಪ ಆಯ್ತದೋ ಯಾವ ತಿತ್ಕೋಬೇಕೋ ಎಟ್ತದೋ ಎಟ್ಕಲ್ವೋ.
ಒಂದಿಷ್ಟು ಒಂದ್ ಮೀಡಿಯಮ್ ಆಗಿ ಆರು ಮಾಡು.
ಆಮೇಲೆ ಸೇರ್ಕತ್ರೆ.
ಆರಾ?
ಮಜ್ಜಿಗೆ ಕುಡಿತು ತಾಯಿ.
ಏ ಸಾಕು, ಸಣ್ಣಕ್ಕೆ ಸಾಕು.
ಆಮೇಲೆ
ಹ್ಮ್.
ದೀಪ ಹಿಡಿಯೋಕ್ಕಿಂತ ಮಾಡಬೇಕು. ಸುಮ್ಮನೆ ನಾನು ಆ ಥರ ಮಾಡಿ ಮಡಗಿದ್ದೀನಿ ಆಕಾರ ಮಾಡಿ.
ಅಷ್ಟಿಷ್ಟೇ ಬರೋದದು, ಅಷ್ಟಿಷ್ಟೇ ಬರೋದು ಆರಕ್ಕೆ ಇಟ್ಟು ಅಷ್ಟಿಷ್ಟೇ ಬರೋದು ಅಂತ ನಾನು ಕರೆಕ್ಟಾಗಿ ಆರಿಗೆ
ಹಾಂ,
ಸಾಕು ಬಿಡು ತಾಯಿ.
ಅಷ್ಟಿಷ್ಟೇ.
ತಾಯಿ ಅದ್ರಾಗಿಂದ ಒಂಚೂರು ಸಣ್ಣಿಗೆ ಮಾಡಿ ಹೋಯ್ತದ ಬಿಡು ತಾಯಿ.
ಬರೀ ಆರತಿ ಸಾಯಂಕಾಲ ಬೆಳಗಲ್ಲ ದೀಪ.
ಯಾರು ತಿನ್ನಲ್ಲ ಅಷ್ಟೊಂದು.
ಅಲ್ಲ ಕಣ್ಗಿ,
ಒಂಟಾಗಿ ಆರತಿ ಮಾಡೋದು ಒಂದು ಇದಾಗಿರ್ಬೇಕು.
ಆಯ್ತದ ಇನ್ನೊಂಚೂರು.
ಸಣ್ಣ ಸಣ್ಣದ ಇವ್ರಿಗೆ ಆರತಿ ತಿಂತಾರೆ.
ಅಂದ್ರೆ ಹೊರ ಹುಡುಗರುಗಳೇ ಆದ್ರೂ.
ಹಾಂ.
ನೋಡಕ್ಕೆ ಯಾರು ಬರಲ್ಲ ತಗೋ.
ಬರಲ್ಲ.
ನೆಕ್ಸ್ಟ್ ಡೇ ಮಾರ್ನಿಂಗು ಬೆಳಗ್ಗೆ ವಿಡಿಯೋ ಶುರು ಮಾಡಿಕೊಂಡೆ. ನಿನ್ನೆ ನೈಟ್ ಬಂದು ಹಾಗೆ ಊಟ ಮಾಡಿ ಮಲಗಿದ್ವಿ ಅಷ್ಟೇ. ಬರೋ ಅಷ್ಟರಲ್ಲಿ ಎಲ್ಲರೂ ಕೂಡ ಬಂದಿದ್ದರು. ಎಲ್ಲರೂ ಬಂದು ಒಂದೊಂದು ಕೆಲಸ ಮಾಡ್ಕೊತಾ ಇದ್ರು. ನಾವು ಕೂಡ ಬಂದು ಹೊಟ್ಟೆ ಹಸ್ವಾಗಿತ್ತು ತುಂಬ, ಅಡುಗೆ ಕೂಡ ಆಗಿತ್ತು, ಊಟ ಮಾಡಿ ಮಲಗಿದ್ದಷ್ಟೇ. ವಿಡಿಯೋ ಕೂಡ ಅಲ್ಲೇ ಎಂಡ್ ಮಾಡಿದ್ದೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಬೆಳಗ್ಗೆ ಶುಕ್ರವಾರ ಬೆಳಗ್ಗೆನೇ ನೋಡ್ತಾ ಇರ್ಬೋದು, ಆಲ್ರೆಡಿ ಪೂಜೆ ಆಗಿದೆ. ನಾವು ಕೂಡ ಬೇಗನೆ ಎದ್ದು ಇವತ್ತು ತಿಂಡಿಗೆ ಅಂತ ರೆಡಿ ಮಾಡ್ತಾಯಿದ್ವಿ. ತಿಂಡಿ ಬಂದು ಇವತ್ತು ಚಿತ್ರಾನ್ನ ಮಾಡಿದ್ವಿ ಬೆಳಗ್ಗೆನೆ, ಏಕೆಂದರೆ ಸ್ವಲ್ಪ ಚಪ್ರಾಕಕ್ಕೆ ಎಲ್ಲ ಬಂದಿದ್ದರು ಆಳುಗಳು ಕೂಡ.
ಅಲ್ಲೆಲ್ಲ ಬರ್ತೀರಾ? ತಟ್ಟೆ ಆ ಕಡೆ ಕಿಕ್ಕು, ಅವ್ರಿಗೆ ಟೀ ಕೊಡತ್ತೆ ಆಯ್ತಾ?
ಅಲ್ಲೇ ಅಲ್ಲೇ ನಡಿ, ಅಲ್ಲೇ ನಡಿ. ಯಾಕೆ ಅಜ್ಜಾರ ಎಲ್ಲ.
ಕೊಟ್ಟ
ಅದು ಕಡಲೆ ಬೀಜ ಅಮ್ಮ, ಅಮ್ಮ ಕಡಲೆ ಬೀಜ ಬೇಕಂತೆ ಅಮ್ಮ, ಕಡಲೆ ಬೀಜ ಬೇಕಂತೆ.
ಇಲ್ಲ, ಖಾಲಿ ಆಯ್ತು,
ಖಾಲಿ.
ತಣ್ಣಗಾಯ್ತು, ಇವಾಗ ಕುಡಿತಾಳೆ.
ಚಪ್ರಕ್ಕೆಲ್ಲ ಆಯಿತು, ಚಪ್ರ ಎಲ್ಲ ಹಾಕಾಯಿತು. ಎಲ್ಲರೂ ಕೂಡ ತಿಂಡಿ ತಿಂತಾ ಇದ್ದಾರೆ. ಆಲ್ರೆಡಿ ಹೇಳಿದ್ನಲ್ಲ ಚಿತ್ರಾನ್ನ ಮಾಡಿದ್ವಿ ಅಂತ. ಜಾಸ್ತಿ ಜನಕ್ಕೆ ಮಾಡಬೇಕಾದ್ರೆ ಬೇರೆ ತಿಂಡಿ ಮಾಡೋದಕ್ಕಿಂತ ಚಿತ್ರಾನ್ನನೇ ಬೇಗ ಆಗೋದು, ಮತ್ತು ಜಾಸ್ತಿ ಕೂಡ ಹೆಂಗೆ ಬ್ಯಾಲೆನ್ಸ್ ಮಾಡಿಬಿಡ್ಬೋದು. ಅದಕ್ಕೋಸ್ಕರ ಚಿತ್ರಾನ್ನನೇ ಆಲ್ಮೋಸ್ಟ್ ಅಲ್ಲೂ ಈ ಥರ ಫಂಕ್ಷನ್ಗಳಲ್ಲಿ ಬೆಳಗ್ಗೆ ತಿಂಡಿಗೆ ಇರುತ್ತೆ. ತಿಂಡಿ ಎಲ್ಲ ಆಯಿತು. ತಿಂಡಿ ಎಲ್ಲ ಆದಮೇಲೆ ಇನ್ನೂ ಬೇರೆ ಕೆಲಸಗಳು ಮತ್ತು ಮಧ್ಯಾಹ್ನ ಅಡುಗೆಗೆ ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ವಿ. ಅಷ್ಟರಲ್ಲಿ ನೋಡ್ತಾ ಇರ್ಬೋದು, ಹೂವು ಬಂತು. ಹೂವು ಬಂದು ತೊಗೊಂಬಂದೆಲ್ಲ ಹಾಕಿ ಅದ್ರ ಮೇಲೆ ಬಟ್ಟೆ ಹಾಕ್ತಾಯಿದ್ದಾರೆ. ಸ್ವಲ್ಪ ಫ್ರೆಶ್ ಆಗಿರಲಿ ಅಂದ್ಬಿಟ್ಟು ನೀರು ಬಟ್ಟೆನ. ಹಾಗೆ ಮಗಳು ವಿಡಿಯೋ ಮಾಡ್ಕೊಬಂದೆ, ವಿಡಿಯೋ ಮಾಡ್ತಾ ಇದ್ದಾಳೆ. ಮಗಳೇ ಇದು ವಿಡಿಯೋ ಮಾಡಿರೋದು. ಏನಕ್ಕೆ ಇಷ್ಟೊಂದು ಹೂವು, ಏನು ಫಂಕ್ಷನು ಅಂತ ನೀವು ಕೂಡ ಯೋಚನೆ ಮಾಡ್ತಾ ಇರೋದು. ಹೇಳ್ತೀನಿ ಬನ್ನಿ ಏನು ಫಂಕ್ಷನ್ ಅನ್ನೋದು. ಫಂಕ್ಷನ್ ಬಂದು ಅವ್ವ ಮನೇಲಿ ಒಂದು 5 ದೇವ್ರುಗಳು ಕರ್ಕೊಂಬಂದು ಅರ್ಸೇವೆ ಅಂತ ಮಾಡ್ತಾಯಿದ್ದಾರೆ. ಆ ಒಂದು ಫಂಕ್ಷನ್ ಇವತ್ತಿನ ಫಂಕ್ಷನ್ ವಿಡಿಯೋ ಆಗಿರುತ್ತೆ. ಹಾಗೆ ಒಂದು ಆಲ್ರೆಡಿ 11:30 ಆಗಿತ್ತು ಟೈಮು. ನಾಳೆ ನಾನ್ ವೆಜ್ ಊಟ ಅಲ್ವಾ, ಅದಕ್ಕೋಸ್ಕರ ಮಾಗಡಿ ಸಂತೆಗೆ ಅಂದ್ಬಿಟ್ಟು ಮರಿ ತರಕ್ಕೆ ಅಂದ್ಬಿಟ್ಟು ಹೋಗಿದ್ರು. ಮರಿ ಕೂಡ ಬಂದವು, ಮರಿ ಕೂಡ ಇಳಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. 25 ಏನೋ ಮರಿಗಳ್ನ ತಗೊಂಬಂದಿದ್ದಾರೆ. ಇವತ್ತಿನ ಫಂಕ್ಷನ್ನು ನೋಡಿದ್ರಿ ಅಲ್ವಾ, ವೆಯ್ಟ್ ಮಾಡ್ತಾಯಿದ್ರಿ ನೀವು ಕೂಡ ಏನು ಫಂಕ್ಷನ್ನು ಏನು ಅನ್ನೋದು. ನಾನು ಮಗಳನ್ನ ಬಿಟ್ಬಿಟ್ಟು ಬಂದಾಗ, ಬಿಟ್ಬಿಟ್ಟು ಬರೋಕೆ ಹೋಗಿದ್ದೆ ಒಂದು ಸತಿ ಊರಿಗೆ ರಜಕ್ಕೆ ಅಂದ್ಬಿಟ್ಟು. ಆವಾಗ ಒಂದು ಕಾರ್ಡೆಲ್ಲ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೆ. ಹೇಳ್ತೀನಿ ಮುಂದಿನ ದಿನಗಳಲ್ಲಿ ಅಂತ ಕೂಡ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ, ಗೊತ್ತಾಗಿರುತ್ತೆ. ಮತ್ತು ಇವಾಗ ಮರಿಗಳ್ನೆಲ್ಲ ಇಳಿಸ್ತಾ ಇದ್ದಾರೆ. ಇಲ್ಲಿ ಒಂದು ಸೈಡಲ್ಲಿ ಅಡುಗೆ ಕೂಡ ಆಗ್ತಾಯಿದೆ ಮಧ್ಯಾಹ್ನ ಊಟಕ್ಕೆ. ಏನೇನು ಬೆಳಗ್ಗೆ ತಿಂಡಿ ಎಲ್ಲ ಆಯಿತು ಎಲ್ರದ್ದು ಕೂಡ. ತಿಂಡಿ ಎಲ್ಲ ಆದಮೇಲೆ ಒಂದು ಫಂಕ್ಷನ್ ಅಂದಮೇಲೆ ಕೆಲಸಗಳು ಇದ್ದೇ ಇರ್ತವೆ. ಎಲ್ಲರೂ ಕೂಡ ಒಂದೊಂದು ಫಂಕ್ಷನ್ಗಳು ಒಂದೊಂದು ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದರು. ನೋಡ್ತಾ ಇರ್ಬೋದು 25 ಮರಿಗಳ್ನ ತೊಗೊಂಬಂದಿದ್ದಾರೆ. ಅದನ್ನು ಕಟ್ಟಾಕಕ್ಕೆ ಅಂದ್ಬಿಟ್ಟು ಆ ಸೈಡು ತೊಗೊಂಡು ಹೋಗ್ತಾ ಇದ್ದಾರೆ. ಒಂದು ದೊಡ್ಡ ದೊಡ್ಡದಾಗೆ ಇದ್ದಾವೆ ಮರಿಗಳೆಲ್ಲ, ನೋಡ್ತಾ ಇರ್ಬೋದು. ಹಾಗೆ ಒಂದು ಕ್ಲಿಪ್ಪಿಂಗ್ ಕೂಡ ನಾನು ತಗೊಂಡೆ.
ಇಲ್ಲಿ ಬಂದು ಅಡುಗೆ ಬಂದು ಇವತ್ತು ಮಧ್ಯಾಹ್ನ ಊಟಕ್ಕೆ ಎಲೆಕೋಸು ಬೇಳೆ ಹಾಕಿ ಬಸ್ಸಾರು ಮಾಡ್ತಾಯಿದ್ದಾರೆ. ಇಲ್ಲಿ ಆಲ್ರೆಡಿ ರೆಡಿ ಕೂಡ ಹಾಕಿದ್ರು. ಆ ಸೌಂಡು ಮ್ಯೂಸಿಕ್ ಎಲ್ಲ ಬರುತ್ತೆ ಅಂದ್ಬಿಟ್ಟು ನಾನು ಇಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹಾಗೆ ಹಾಕೋಕ್ಕೆ ಇಷ್ಟ ಆದರೆ ಮ್ಯೂಸಿಕ್ ಎಲ್ಲ ಹಾಕಿರೋದ್ರಿಂದ ಇಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇಲ್ಲಿ ಬಂದು ಈ ಸೈಡಲ್ಲಿ ಮರಿಗಳನ್ನೆಲ್ಲ ಕಟ್ಟಿದ್ದಾರೆ.
ಒಳಗಡೆ ಕೂಡ್ಬೋದಿತ್ತಲ್ವಾ, ಜಾಗ ಆಗೋದು.
ಎಲ್ಲ ಅಲ್ಲೆಲ್ಲ ಅಡಿಕೆ
ಎಲ್ಲಿ
ಈ ಸೈಡ್ ಈ ದನ ಕೊಟ್ಟ ಹತ್ರ
ಸಾಮಾನು ಅಡಿಕೆ ಸಾಮಾನು ಅಡಿಕೆ.
ಬಿತ್ತಕ್ಕೆ ಹೆಂಗೋದವು
ಏನ್ ಗಡಿ ತಿರುವಾಗಿ ನಿಂತ್ಕೊತಪ್ಪ.
ನೋಡು ಕಡ್ದ.
ದಾರ ನೀವು ತಗೊಂಡು ಕಟ್ಕೊಂಬಂದಿದ್ರಾ?
ಒಂದ್ ಹೊಡಿ ಹೇಳ್ತೀನಿ.
ಬಿಡು, ಕಾಲ ಬಿಡು ಒಂದ.
ಟೈಲ್ ದಾರ ಇವ್ರಿಗೆ ತಗೊಂಡು ಕಟ್ಕೊಂಬಂದಿರೋದಾ?
ಇಲ್ಲ, ಅವರೇ ಹಾಕಿರ್ತಾರೆ.
ಹಾಂ, ಹಾಕಿಟ್ಟಿರ್ತಾರ.
ಅವರೆಲ್ಲ ಕಟ್ಟಿದವ್ರು ದವಣಿ ಹಾಕಿರ್ತಾರೆ.
ಇದು ನೋಡಿ, ಹಿಂಗೆ ಕಟ್ಟಿದ್ದು ಅವು ಇದು ಕೆಳಗೆ ಮೈಬೇಕಲ್ಲ ಬಿಟ್ಟರೆ ನಾನು ಹೊಡೆದ್ರೆ ನಾಳೆ.
ಮಧ್ಯಾಹ್ನ ಆಲ್ರೆಡಿ 12 o'clock ಆಯಿತು. ಅಷ್ಟರಲ್ಲಿ ಅಡುಗೆ ಕೂಡ ಬೇಗ ಬೇಗನೆ ಮುಗಿಸ್ಬಿಟ್ವಿ. ಏಕೆಂದರೆ ಅಡುಗೆ ಮುಗಿಸ್ಬಿಟ್ರೆ ಬೇರೆ ನಮ್ಮ ಕೆಲಸ ಸ್ನಾನ ಮಾಡೋದಂತೆ, ಮತ್ತು ನೆಕ್ಸ್ಟು ಪೂಜೆಗೆ ಎಲ್ಲ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಳ್ಳೋದಂತೆ ಕೆಲಸ ಇದ್ದೇ ಇತ್ತು. ಆದ್ದರಿಂದ ಬೇಗ ಬೇಗನೆ ಅಡುಗೆ ಮಾಡಿ ಎಲ್ಲರೂ ಕೂಡ ಫ್ರೆಶ್ ಅಪ್ ಆದ್ವಿ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಬಂದು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಮತ್ತು ಕೆಲವರು ಊಟ ಮಾಡೋರು ಮಾಡ್ತಾಯಿದ್ದಾರೆ. ನಾನು ಕೂಡ ಮಗಳಿಗಾಗೆ ತಿನ್ನಿಸ್ಕೊಂಡು ನಾನು ಕೂಡ ಊಟ ಮಾಡ್ತಾಯಿದ್ದೆ. ಇಲ್ಲಿ ನಮ್ಮ ಚಿಕ್ಕಮ್ಮ ಬಂದು ದೇವ್ರ ಪೂಜೆಗೆ ದೀಪಾಲೆ ಕಂಬ ಅದೆಲ್ಲ ಅರ್ಶಿನ ಕುಂಕುಮ ಇಡೋದು, ಹೂ ಇಡೋದು ಅದೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಮತ್ತು 5 ದೇವರಾಗಿರೋದ್ರಿಂದ 5 ದೇವ್ರಿಗೆ ಕಳಸ ಪೂಜಿಸ್ತಾ ಇದ್ದಾರೆ.
10 ಗಂಟು ಅವತ್ತು ಕನ್ನಡ ಮನೆ ಬೇರೆ ಬಿಟ್ಟು ಮೂರ್ನಾಲ್ಕು ಮಾಡಿದ್ರು.
ಬೇಡ, ಒಂದೇ ಸತಿ ಇದು ಮಾಡ್ಬಿಡಿ.
ಓ ಅತ್ತೆ
ಅಡಿಗೆ ಜಾಸ್ತಿ ಇದು ಮಾಡ್ಬೇಡ ತಾಯಿ. ಅಡಿಗೆ ಹೊರ್ಟೈತಿ. ಸೈಡಿಗೆ ಕೊಡು, ಅಡಿಗೆ ಜಾಸ್ತಿ ಕೊಡ್ಬೇಡ.
ನಾನೇ ನೋಡಿಲ್ಲ, ಇದರಲ್ಲಿ ಎರಡು ತಟ್ಟೆ ಇದೆ ಒಳಗಡೆ. ಎರಡು ಸರಿ.
ಪಾಪ ಬನ್ನಿ.
ಇಷ್ಟು ಅಗ್ಲ.
ಇದು ಮಾಡಿದ್ರು ಅಳ್ಳಾಡಲ್ಲ, ಅಳ್ಳಾಡಲ್ಲ, ಅಳ್ಳಾಡಲ್ಲ.
ಅಕ್ಕ, ಇದು ಮಾಡು, ಅದು ಹಂಗೆ ಸೈಡ್ಗೆ ಎತ್ತಿಕೊಂಡು ಅಷ್ಟೊತ್ತು ಲಾಸ್ಟಲ್ಲಿ. ಈಗ ಇದೊಳೆ ಫುಲ್ ಎತ್ಬಿಟ್ಟು ನೋಡ್ತೀನಿ ನೋಡು.
ಕಚ್ಚೋದಲ್ಲ ಯಾಕೆ ಎತ್ತಿ?
ಕರೆಕ್ಟ್.
ಹಾಂ, ಕಚ್ಚಿರೋದು ಯಾಕೆ?
ಅತ್ತೆ, ಇನ್ನೊಂದ್ ಸ್ವಲ್ಪ ಬೇಕು.
ಇದಕ್ಕಿನ್ನ ಹೊಸಿನ ಹಾಕ್ತಾರೆ ಮನುಷ್ಯನ.
ಹುಣ್ಸೆಹಣ್ಣು.
ಹಾಂ,
ನಾಲ್ಕೆ ಇರೋದು ಇನ್ನೊಂದು ಕಳಶ ಚಂಬು
ಏನು?
ಅಲ್ಲಿ
ಅಲ್ಲೇ
ಅದು ನಾನು ಸಾರು ಮಾಡ್ಸಿದ್ದೀನಿ.
ಕಂಬ ರೆಡಿ ಮಾಡ್ತಾ ಇದ್ದೀನಿ.
ರೆಡಿ ಮಾಡಿಸ್ಬಿಟ್ಟಿದ್ದೀರಾ?
ಓ, ನಾನು ಅದನ್ನ ಏನೋ ದೇವಸ್ಥಾನಗಳಿಗೆ ಅಂತ ತಟ್ಟೆಗೆ ಹಾಕ್ತೀನಿ.
ಬರ್ಲಿ ಬರ್ಲಿ ಬರ್ಲಿ. ಹಾಗಾಗಿ ಸಾಕು, ದಾರ ಕಟ್ಬೇಡ.
ಕರೆಕ್ಟ್ ಆಯ್ತಾ?
ಹ್ಞೂ, ಕಟ್ಟಾಯ್ತು. ಒಂದೊಂದೊಂದು ತತ್ತದ ಅರ್ಥ ಮಾಡ್ಕೊ ಬಿಡ್ತಿಗೆ ಮುಟ್ಬೇಡ.
ಹೋಗು.
ಗಲ್ಲಿಯ ಬೈಕತ್ತವೆ. ಗಲ್ಲಿ ಚಲೋ ಸರಿ ಮಾಡ್ಬೇಕು ಬಗ್ಗಿ.
ಇವನ್ನ ಇದನ್ನ ಇಟ್ಬಿಡು, ಇವನ್ನೇನಿದ್ರು ಬಂದಾಗ.
ಜಾಸ್ತಿ ದೊಡ್ಡ ಆಯ್ತು ಅನ್ಸುತ್ತಲ್ಲ ಇದು.
ಹಾಂ, ನಾನು ಹೇಳ್ದೆ ಇದು ಕಟ್ಟು ದಾರನ ಒಂಚೂರು ಸೀಪ್ ಮಾಡ್ಕೊಡು.
ದಾರ ಕಟ್ಬೇಡ, ಸರಿ ಕುಂತದೆ. ಏನೂ ಆಗಲ್ಲ, ಮಡಗುತ್ತೆ.
ಇಲ್ಲಾಂದ್ರೆ ತೆಗ್ದುಬಿಡು, ಬೇರೆ ಅವೆಲ್ಲ ಹಾಕು, ಹೆಂಗಿದ್ರು ಯೂಸ್ ಆಗುತ್ತಲ್ಲ ಒಂಬಾಳೆ.
ಸರಿ,
ಹೌದಿಲ್ಲ.
ಬಿಡು, ಜಾಸ್ತಿ ಆಯಿತು. ಒಂದೆರಡು ಇವ್ರು ರೆಕ್ಕೆ ಇದು ಮಾಡೋಣ ಸುಮ್ಮನೆ. ಎಲ್ಲ ಆಮೇಲೆ ನೋಡ್ಕೊಳ್ಳಿ ಬಿಡು. ಈಗ ನಮ್ಮನ್ನೆಲ್ಲ ಹೊಡೆದ್ಬಿಡ.
ನೀವನ್ನೆಲ್ಲ ತೋರಿಸ್ಬೇಕಲ್ಲ.
ಕುಂತಿದ್ದವ ಬಿಗಿಯ ಬಿಡ್ತಾಯಿ, ಕುಂತು ಬಿಗಿಯಾಗೆ.
ಏನಾಗತ್ತೆ ಅದು? ಹುಡುಗಿತೆ ಹೆಂಗೆ ಇರ್ಲಿ? ಹಂಗೆ ಇರ್ಲಿ ಅದು. ಏನಾಗತ್ತೆ ಅಂತ.
ಅವರು ಅಂದ್ರೆ ಏನ್ ಮಾಡ್ಬಿಟ್ಟಿರು, ಎಳೆ ಒಂಬಳೆ ಪೂಜ್ಬಿಟ್ರು, ಇಷ್ಟು ಪೂಜ್ಬಿಟ್ಟು ಎಲ್ಲ ಮನೆ ಬಿಟ್ಟು.
ಹಾಂ, ಬನ್ನಿ ಕಂಬಿಟ್ಟು.
ಎಳೆ ಇರಾದ್ರೆ ಹಂಗೇನೆ.
ನಮ್ಮವೇ ನಂಗೆ ಮನೆ ಕಳಲ್ಲ ಸುಮ್ಮನೆ.
ನಮ್ಮ ಮನ್ಗಲ್ಲ, ನಮ್ಮ ಕಲ್ಕಡೆ, ನಮ್ಮ ತುಂಡು ಕವೆ.
ಇದೇನಿಲ್ಲ, ಸ್ಟಿಫ್ ಚೆನ್ನಾಗದೆ. ಅಲ್ಲ, ಒಂಬಾಳೆನೂ ಒಂದೇ ಅದ್ವಾಗವೆ, ತೀರಾ ಎಳಸು ಇಲ್ಲ.
ಸರಿ. ಅಯ್ಯೇ, ಅವರು ತಮಿಳ್ನಾಡು ಎಲ್ಲ ಇಷ್ಟು ಹುಡುಗ ಇಟ್ಬಿಟ್ಟು ಎಲ್ಲ ಮನಗಿಸ್ಬಿಟ್ರು.
ಬಾ ತಗೋ, ಇಲ್ಲಿ ನೀನೇ ಪೂಜೆ ಬಾ.
ಮಾಡಿ ಗೆಲ್ಲು ಬಂದು.
ಅದ್ರಲ್ಲಿ ನೀನೇ ಹೋಗ್ಬಿಟ್ಟು ಬಾ.
ಎಷ್ಟೆಷ್ಟು ಬೇಗ ಟೈಮ್ ಹೋಯ್ತದೆ ಅಂತಲೇ ಗೊತ್ತಾಗಲಿಲ್ಲ. ಆಲ್ರೆಡಿ 5 o'clock ಆಗಿದೆ ಟೈಮು. ಕಳಸ ಪೂಜೆದಷ್ಟರಲ್ಲೇ ಆಲ್ರೆಡಿ 3 ಅವರ್ ತೊಗೊಂತು, ಅಷ್ಟು ಟೈಮ್ ತೊಗೊಂತು. ಅಷ್ಟರಲ್ಲಿ ಮಕ್ಕಳೆಲ್ಲರೂ ಕೂಡ ಸೇರಿಕೊಂಡು ಇಲ್ಲಿ ನೀರೆಲ್ಲ ಹಾಕಿ ಕಸ ಗುಡಿಸಿ ರಂಗೋಲಿ ಕೂಡ ಹಾಕ್ತಾಯಿದ್ರು. ನೋಡ್ತಾ ಇರ್ಬೋದು, ನೀರು ಹಾಕೋರು ಹಾಕ್ತಾಯಿದ್ದಾರೆ, ರಂಗೋಲಿ ಬಿಡೋರು ಬಿಡ್ತಾಯಿದ್ದಾರೆ. ಎಲ್ಲರೂ ಕೂಡ ಒಂದೊಂದು ಕೆಲಸ ಬ್ಯುಸಿಯಾಗಿದ್ದರು. ಈ ಥರ ಫಂಕ್ಷನ್ಗಳಲ್ಲಿ ಈ ಥರ ಬ್ಯುಸಿ ಆದಷ್ಟು ಒಂಥರ ಖುಷಿ, ಒಬ್ಬೊಬ್ರು ಒಂದೊಂದು ಕೆಲಸ ಮಾಡಿದ್ರೆ ಒಂಥರ ಖುಷಿ ಕೊಡುತ್ತೆ. ಒಬ್ಬರೇ ಮಾಡ್ತಾಯಿದ್ದೀವಿ ಅಂತ ಅಂದಾಗ ಬೇಜಾರು ಅನಿಸುತ್ತೆ. ಅಷ್ಟರಲ್ಲಿ ಎಲ್ಲರೂ ಕೂಡ ದೇವಸ್ಥಾನಕ್ಕೂ ಕೂಡ ಹೋಗಿದ್ದು, ದೇವಸ್ಥಾನದಿಂದ ಪ್ರಸಾದ ಎಲ್ಲ ತೊಗೊಂಬಂದಿದ್ರು. ಎಲ್ಲರೂ ಕೂಡ ಇಸ್ಕೊಂಡು ತಿನ್ಕೊಂಡು, ಹಾಗೆ ನಾನು ಕೂಡ ಬಾಗಿಲಿಗೆಲ್ಲ ಇದನ್ನು ಹೂವು ದಿಂಡು ತಂದಿದ್ರಲ್ಲ, ದಿಂಡೆಲ್ಲ ಕಟ್ಟಿ ಕಟ್ಟಿ ಹೂ ಬಾಗಿಲಿಗೆ ಎಲ್ಲ ಹಾಕಿದೆ, ಮೇನ್ ಡೋರ್ಗೆ ಮತ್ತು ದೇವ್ರ ಮನೆ ಬಾಗಿಲಿಗೆ. ಅಷ್ಟರಲ್ಲಿ ಎಲ್ಲರೂ ಕೂಡ ಕಳಸ ಮತ್ತು ಆರತಿ ಎಲ್ಲ ಕೂಡ ರೆಡಿ ಮಾಡಿದ್ರು. ನೋಡ್ತಾ ಇರ್ಬೋದು, ಒಂಥರ ಖುಷಿ ಕೊಡ್ತಾಯಿತ್ತು. ಹಾಗೆ ನಾನು ಕೂಡ ದಿಂಡೆಲ್ಲ ಹಾಕಾಯಿತು. ಇದು ಕಳಸ ಪೂಜಿದ್ರಲ್ಲ, ಅದಕ್ಕೆಲ್ಲ ಹೂವು ಚುಚ್ಚೋದು ಅದೆಲ್ಲ ಎಲ್ಲರೂ ಕೂಡ ಕುತ್ಕೊಂಡು ಮಾಡಿದ್ವಿ. ಫೈನಲಿ 5 o'clockಗೆಲ್ಲ ಕೆಲಸ ಮುಗೀತು. ಬೇಗ ಬೇಗನೆ ಕೆಲಸ ಮುಗೀತು. ಕೆಲಸ ಮುಗಿಸಿ ಎಲ್ಲರೂ ಕೂಡ ರೆಡಿ ಆದ್ವಿ. ನೋಡ್ತಾ ಇರ್ಬೋದು, ಮಗಳನ್ನು ಕೂಡ ರೆಡಿ ಮಾಡಿದೆ. ಮಗಳನ್ನು ಕೂಡ ರೆಡಿ ಮಾಡೋದೇ ಸ್ವಲ್ಪ ಹೊತ್ತು ನನಗೆ ಟೈಮ್ ತೊಗೊಂತು. ಅವಳನ್ನ ಬೇಗ ರೆಡಿ ಮಾಡಿಬಿಟ್ರೆ ನಾನು ಬೇಕಾದ್ರೆ ನಿಧಾನಕ್ಕೆ ಮಾಡ್ಕೋಬೋದು, ಇಲ್ಲಾಂದರೆ ಅವಳದೇ ಒಂದು ಹಿಂಸೆ ಆಗಿಬಿಡುತ್ತೆ, ನನ್ನನ್ನು ಮಾಡಿಲ್ಲ ಮಾಡಿಲ್ಲ ಅಂತ ಅಂದ್ಬಿಟ್ಟು. ರೆಡಿ ಮಾಡಿದೆ ಮಗಳನ್ನ. ಅಷ್ಟರಲ್ಲಿ ಹಸ್ಬೆಂಡು ಮಕ್ಕಳು ಎಲ್ಲರೂ ಕೂಡ ಬಂದರು ಫಂಕ್ಷನ್ಗೆ. ನೋಡ್ತಾ ಇರ್ಬೋದು, ಮಗಳನ್ನ ಹಾಗೆ ಅಲ್ಲಿ ಕಳಸ ಆರತಿ ಎಲ್ಲ ಪೂಜಿದ್ರಲ್ಲ, ಅಲ್ಲಿ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ನಿಲ್ಲಿಸಿಸ್ಬಿಟ್ಟು ಅವಳನ್ನ ಒಂದೆರಡು ಫೋಟೋಗಳು ತೊಗೊಂಡೆ. ಹಾಗೆ ರೆಡಿ ಆಗೋರು ರೆಡಿ ಆಗ್ತಾಯಿದ್ರು. ಆಲ್ರೆಡಿ 6 o'clock ಹತ್ತತ್ರ ಆಗಿತ್ತು. ಇವಾಗ ದೇವ್ರನ್ನೆಲ್ಲ ಕರ್ಕೊಬರೋಕ್ಕೆ ನೋಡ್ತಾ ಇರ್ಬೋದು, ಇನ್ನು 10 ಮಿನಿಟ್ಸ್ ಇದೆ 6 o'clockಗೆ. ದೇವ್ರನ್ನೆಲ್ಲ ಕರ್ಕೊಬರೋಕೆ ಊರೊಳಗೆ ಹೊರಡಬೇಕಾಗಿತ್ತು. ಎಲ್ಲರೂ ಕೂಡ ಬ್ಯುಸಿಯಾಗಿದ್ರು ಇವಾಗ ರೆಡಿ ಆಗೋದು ಎಲ್ಲ. ಅದರಲ್ಲೂ ನೋಡ್ತಾ ಇರ್ಬೋದು, ಹಿಂದೆ ಬ್ಯಾಕ್ಗ್ರೌಂಡ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಆ ಕಳಸ, ಒಂದು ಆರತಿ ಆಗಿರ್ಬೋದು ಎಲ್ಲ. ಮಗಳು ಕೂಡ ಆರತಿ ಹೊರ್ತಾ ಇದ್ದಾಳೆ. ಕಳಸ ಎಲ್ಲ ಹೊರಕ್ಕಾಗಲ್ಲ ಚಿಕ್ಕ ಮಕ್ಳುಗಳೆಲ್ಲ, ನಾವು ದೊಡ್ಡವರು ಕಳಸ ಹೊರ್ತಾ ಇದ್ದೀವಿ, ಮಕ್ಳುಗಳೆಲ್ಲ ಆರತಿ ಹೊರ್ತಾ ಇದ್ದಾರೆ. ಏನಕ್ಕೆ ಅಂದರೆ 5 ಕಳಸ 5 ಆರತಿ ಹೊರ್ಬೇಕಲ್ವ, ಅದರಿಂದ ಜನ ಕೂಡ ಬೇಕಿತ್ತು. ಮಗಳು ಕೂಡ ತುಂಬ ಖುಷಿಯಾಗಿದ್ದಾಳೆ, ನಾನು ಹೊರ್ತೀನಿ ಅಂತ.
ಇವಾಗ ಹಸ್ಬೆಂಡು ಕೂಡ ಬಂದಿದ್ದರು. ಅಷ್ಟರಲ್ಲಿ ಮಗಳನ್ನ ರೆಡಿ ಮಾಡಿಬಿಟ್ಟು ನಾನು ಕೂಡ ರೆಡಿ ಆದೆ. ನೋಡ್ತಾ ಇರ್ಬೋದು, 6, 6:30 ನಾನು ರೆಡಿ ಆಗೋ ಅಷ್ಟರಲ್ಲಿ. ಸ್ವಲ್ಪ ಲೇಟೇ ಆಯಿತು ನಾನು ರೆಡಿ ಆಗೋದು. ಮಗಳನ್ನ ರೆಡಿ ಮಾಡಿ ನಾನು ರೆಡಿ ಆದೆ. ಹಾಗೆ ಒಂದೆರಡು ಕ್ಲಿಪ್ಪಿಂಗ್ ಕೂಡ ತೊಗೊಂಡೆ. ಅದು ಕಳಸ ಪೂಜಿದ್ದೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಷ್ಟರಲ್ಲಿ ನಮ್ಮ ಚಿಕ್ಕಮ್ಮ ಕೂಡ ಬಂದಿದ್ದರು. ನಾನು ಒಳಗಡೆ ಇದ್ದೆ, ರೆಡಿ ಆಗ್ತಾಯಿದ್ನಲ್ಲ, ನೋಡಿರಲಿಲ್ಲ. ಆವಾಗ ಬಂದರು. ಹಾಗೆ ಅವ್ರನ್ನೂ ಕೂಡ ಮಾತಾಡಿಸಿ ಅವ್ರ ಜೊತೆ ಒಂದು ಫೋಟೋ ತಗೊಂಡೆ. ಇವರು ಬಂದು ನಮ್ಮ ಸೋದ್ರ ಮಾವನ ಮಗಳು, ಹಾಗೆ ನಮ್ಮ ದೊಡ್ಡಮ್ಮವರ ಮಗನಿಗೆ ಇದು ತೊಗೊಂಡೋಗಿದ್ದಾರೆ. ಒಂದು ಕಡೆ ಸೋದ್ರ ಮಾವನ ಮಗಳು, ಒಂದು ಕಡೆ ಅತ್ತಿಗೆ, ಆ ಥರ. ಹಾಗೆ ಅವಳ ಜೊತೆ ಒಂದು ಫೋಟೋ ತೊಗೊಂಡು, ಹಾಗೆ ಮೂರು ಜನ ಕೂಡ ನಿಂತ್ಕೊಂಡು ಒಂದು ಫೋಟೋ ತೊಗೊಂಡ್ವಿ. ಎಲ್ಲರೂ ಕೂಡ ರೆಡಿಯಾಗಿದ್ರು ಅಷ್ಟರಲ್ಲಿ, ನೋಡ್ತಾ ಇರ್ಬೋದು. ಅಷ್ಟರಲ್ಲಿ ನಮ್ಮ ಚಿಕ್ಕಮ್ಮನ ಮಗಳು ಕೂಡ ಬಂದಳು. ಅಷ್ಟರಲ್ಲಿ ಎಲ್ಲರೂ ಕೂಡ ರೆಡಿಯಾಗಿದ್ದು, ಆಚೆ ನಿಂತಿದ್ದು. ಅಷ್ಟರಲ್ಲಿ ಅವಳು ಬಂದಲಲ್ಲ, ಎಲ್ಲರೂ ಕೂಡ ಹಾಗೆ ನಿಂತ್ಕೊಂಡಿದ್ರು. ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಎಲ್ರದ್ದು ಕೂಡ. ಒಂಥರ ಖುಷಿ. ಈಗ ಸುಮಾರು ವರ್ಷಗಳಾದಮೇಲೆ ನಾವೆಲ್ಲರೂ ಕೂಡ ಈ ಥರ ಸೇರೋದು ಒಂದು ಫಂಕ್ಷನ್ಗಳಲ್ಲೇ, ಇದ್ದಿದ್ದ ಟೈಮಲ್ಲಿ ಎಲ್ಲೂ ಸೇರೋದಿಲ್ಲ. ಒಂಥರ ಖುಷಿ ಖುಷಿ ಆಯ್ತಾಯಿತ್ತು. ಹಾಗೆ ರಾತ್ರಿ ಊಟಕ್ಕೆ ಭಟ್ರು ಕೂಡ ಅಡುಗೆ ಎಲ್ಲ ರೆಡಿ ಮಾಡ್ತಾಯಿದ್ರು. ನೋಡ್ತಾ ಇರ್ಬೋದು, ಆರತಿ ಊರವರು ಕೂಡ ಎಲ್ಲರೂ ಕೂಡ ಬಂದಿದ್ದರು. ಆರತಿ ಊರವರು, ಕಳಸ ಊರವರು ರೆಡಿ ಆಗ್ಬಿಟ್ಟು ಬಂದು ನಿಂತಿದ್ರು. ಇನ್ನು ಹೊರಡೋದಷ್ಟೇ. ನಾನು ಇಲ್ಲಿ ಫುಲ್ ವಿಡಿಯೋ ಶೇರ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಕ್ಲಿಪ್ಪಿಂಗ್ ಮಾತ್ರ ನಾನಿಲ್ಲಿ ಶೇರ್ ಮಾಡ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ಲು ಕ್ಲಿಪ್ಪಿಂಗು ಶೇರ್ ಮಾಡ್ಕೊತೀನಿ. ಸ್ವಲ್ಪ ಹಸ್ಬೆಂಡು ಕೂಡ ವಿಡಿಯೋ ಮಾಡ್ಕೊಂಡಿದ್ದಾರೆ. ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ಕಳಸ ಎಲ್ಲ ಒತ್ತಿದ್ರಿಂದ ಸ್ವಲ್ಪ ಜನಕ್ಕೆ ಹಾಗೆ ಕೊಟ್ಟು ಕೊಟ್ಟು ವಿಡಿಯೋ ಮಾಡ್ಕೊಂಡಿದ್ದೆ. ಹಸ್ಬೆಂಡ್ ಮಾಡಿರೋ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಮಾಡಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಡಿಲೀಟ್ ಮಾಡಿಬಿಟ್ಟಿದ್ದಾರೆ ಏನೋ, ಕೇಳಿ ಏನೋ ಇದ್ದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಇವಾಗ ಟೈಮು 7, 7:30 ಆಗೇ ಹೋಯ್ತು ಟೈಮು. ಇವಾಗ ಎಲ್ಲರೂ ಕೂಡ ಹೊರಟ್ವಿ.
ನನಗೆ ಗೊತ್ತು. ಕುಳಿ ಬರೇ ನೀನ್ ಕೇಳಿಸ್ತಾ ಇಲ್ಲ. ಬರ್ತಾರ ಬಾ, ಈ ಕಡೆ ಬಾ, 2 ನಿಮಿಷ ಈ ಕಡೆ ಬಾ. ಕುಳಿ, ಒಂದ್ ಸ್ಮೈಲ್.
ಕುಡಿ.
ಪೂಜೆ ಸಾಮಾನು ಮುಂದಕ್ಕೆ ಎಲ್ಲ ಮುಂದಕ್ಕೆ ಇಕ್ಕು. ಅಲ್ಲಿ ಇರೋದೆಲ್ಲ ಇಕ್ಬಾರಪ್ಪ, ಮುಂದಕ್ಕೆ ತಾಂಬಾರ ಇಲ್ಲಿ.
ಕುಡೀರಿ ಸ್ವಲ್ಪ ನೀರು.
ಮುಂದಕ್ಕೆ ಇಕ್ಕು.
ಏನಾಗತ್ತೀಗ?
ಅವ್ರದ್ದು ಇದು ವೀರಗಾಸೆ ಮಾಡೋರಪ್ಪ, ವೀರಗಾಸೆ ತಾನೇ.
ದೇವ್ರೇನು ಬರಲ್ಲ ತಾನೆ ಅವ್ರ ಮೇಲೆ?
ಇದು
ಅವರು ಪಾಪ ಸೆಕೆ ಆಗುತ್ತೆ.
ಇವ್ರು ಬಂದಿಲ್ಲ.
ಅವ್ರು ಅಲ್ಲಿ ಆ ದೇವ್ರಿಗೆ.
ಅದೇನು ದೇವರು?
ಅದೇ ಭದ್ರಕಾಳಮ್ಮ.
ನಾವು
ನಾವಿಲ್ಲಿ ವೀರಭದ್ರ ಸ್ವಾಮಿ.
ಅದೊಂದು ಪೂಜೆ ಮಾಡಿ ಕಳ್ಸ್ತಾನ.
ಹಾಂ, ಫೋನ್ ಮಾಡ್ಬೇಕು.
ಪೂಜೆ ಐಟಮ್
ಏನ್ ಮಾಡ್ಬೇಕು?
ಇರಿ ಇರಿ, ಅವ್ರು ಹೇಳ್ತಾರೆ.
ಹೂ ಹಾಕಿ ಅಲ್ಲೇ ಕಾಲ ಪಾದಕ್ಕೆ ಹಾಕಿ ಪೂಜೆ ಮಾಡ್ಬೇಕು. ಹಾಂ, ಗಂಟೆ ಆಗುತ್ತೆ. ಪೂಜೆ ಮಾಡಿದ್ರೆ ಒಂಚೂರು.
ಆಲ್ವರೇ ರುದ್ರ ಸರ್ವ ವಿಘ್ನಗಳಿಗೂ ಒಡೆಯನಾದಂತಹ ವಿಜಯ ವಿನಾಯಕನ ಭಕ್ತಿಪೂರ್ವಕವಾಗಿ ನಮನವನ್ನೇ ಅರ್ಪಿಸುತ್ತ ಅಗಲ ಆರು ಬಾಬಿಯಲ್ಲಿ ಮುಗಿಲ ಮುತ್ತಿನ ಕೋಟೆ ಜಟೆಯೆಂಬ ಜಟಾಮುಕುಟದವಳು ಕೈಲಾಸವಾಸಿಯಾದಂತಹ ಪಾರ್ವತಿ ಪರಮೇಶ್ವರನ ಗೋತ್ರ ಪುರುಷನಾಗಿ ನಂಬಿ ಬಂದಂತಹ ಭಕ್ತರಿಗೆ ಸಕಲ ಇಷ್ಟಾರ್ಥವನ್ನು ಕೊಡುವ ಯಾವಯ ನಡೆದಾಡುವ ದೇವರು ಬಲರೇ ರುದ್ರ, ಬಾಲ್ವರೇ ರುದ್ರ, ಯಾವಯ ಹರಗುರು ವೀರಭದ್ರೇಶ್ವರನಿಗೆ ಭಕ್ತಿ ಪೂರ್ವಕವಾಗಿ ನಮನವನ್ನೇ ಅರ್ಪಿಸುತ್ತ ಬಲರೇ ರುದ್ರ, ಆಲ್ವರೇ ರುದ್ರ, ಬಲ ಬಲರ ಬಲ ಬಲರ ಬಲ ಬಲರ ರುದ್ರ, ಬಲ ಬಲರ ಬಲ ಬಲರ ಬಲ ಬಲರ ರುದ್ರ, ದಿಮ್ಮಿತ ಕಿಟ ದಿಮ್ಮಿತ ಕಿಟ ದಿಮ್ಮಿತ ಕಿಟ ರುದ್ರ.
ಕಾಲು ತುಂಬ ನೋಯ್ತಾ ಇದೆ.
ಊರೊಳಗಡೆ ಎಲ್ಲ ಮೆರವಣಿಗೆ ಮಾಡಿಕೊಂಡು ದೇವ್ರದ್ದು ಇವಾಗ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ 12 ಓ ಕ್ಲಾಕ್ ಆಗಿತ್ತು. ಈಗ 12 ಓ ಕ್ಲಾಕಲ್ಲಿ ಊಟ ಮಾಡ್ತಾಯಿದ್ದೀವಿ. ಎಲ್ಲರೂ ಕೂಡ ಆಲ್ರೆಡಿ ಬಂದಾಗ ಬಂದಾಗ ಊಟ ಮಾಡ್ಕೊಂಡು ಹೋಗಿದ್ದಾರೆ. ನಾವಿವಾಗ ಊಟಕ್ಕೆ ಕೂತಿದ್ದೀವಿ.
ಖುಷಿ ಸುಸ್ತು, ಫುಲ್ಲು ಸುಸ್ತಾಗ್ಬಿಟ್ಟಿದ್ದಾಳೆ. ಆರತಿ ಒತ್ತಿ ಕಳಸ ಒತ್ತಿ ಮೇಕಪ್ ಎಲ್ಲ ಹೊರ್ಟೋಗ್ಬಿಟ್ಟಿದೆ. ನಾವು ಎಲ್ಲ ಹೋಗ್ಬಿಟ್ಟಿದ್ದೀವಿ. ನಾನೇನು ಮೇಕಪ್ ಮಾಡಿಲ್ಲ, ಆದರೆ ಬೆವ್ತು ಬಿಟ್ಟಿದ್ದೀನಿ. ಕೀರ್ತಿ
ಕೀರ್ತಿ ಅಕ್ಕ ಸ್ವಲ್ಪ ಸ್ವಲ್ಪ ಹಂಗೆ ಇದೆ ನೋಡು.
ಕಳಸ ಒರೆಸ್ಬೇಕಿತ್ತು ಕೀರ್ತಿ.
ನಾ ತಗೊಳಲ್ಲ ಹೋಗು.
ಎತ್ಕೊಮ್ಮ.
ಇಲ್ಲಿ ಬಂದು ಎರಡು ದೇವ್ರನ್ನ ವಾಪಸ್ ಮತ್ತೆ ಮಡ್ಲಕ್ಕಿ ಎಲ್ಲ ಕಟ್ಟಿ ಕಳಿಸ್ತಾ ಇದ್ದಾರೆ. ಯಾಕೆಂದರೆ ಮರಿ ಕಡಿಯೋದ್ರಿಂದ ಆ ದೇವ್ರಿಗೆ ಸಿಹಿ ಕಟ್ತಾ ಇಲ್ಲ, ಅದಕ್ಕೋಸ್ಕರ ವಾಪಸ್ಸು ಆ ದೇವ್ರನ್ನೆಲ್ಲ ಬಿಟ್ಬಿಟ್ಟು ನಂತರ ಇಲ್ಲಿ ಮರಿ ಕಡಿಯೋದಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.